ನೋಡ್ರಿ ಫ್ರೆಂಡ್ಸ್, ಜೋಳದ ರೊಟ್ಟಿ ಮಾಡಕತ್ತಾರ್ರಿ. ಜೋಳದ ರೊಟ್ಟಿ ಕೂಡ ಕಡ್ಲಿ ಪಲ್ಯ ರೀ ಇವತ್ತು ಊಟಕ್ಕೆ. ಬರ್ರಿ ಎಲ್ಲರೂ ಊಟ ಮಾಡೋಣ್ರಿ. ನೋಡ್ರಿ ಇವತ್ತು ರೊಟ್ಟಿ ಹೆಂಗೆ ಆಕತ್ತಾವ. ಮುಗೀತ ಇವತ್ತಿಗೆ ಜೋಳದ ಹಿಟ್ಟು ಖಾಲಿ, ಬೇರೆ ಹಿಟ್ಟು ಹಾಕಿಸ್ತಾರೆ. ಇದು ಹಿಟ್ಟು ಸರಿ ಇದ್ರಿಕಿಲ್ಲ, ಹೀಗಾಗಿ ರೊಟ್ಟಿ ಭಾಳ ಹೊತ್ತಾತಿದ್ದವು. ನೋಡ್ರಿ ಇಷ್ಟು ರೊಟ್ಟಿ ಎಲ್ಲ ಹೊತ್ತೆ ಬಿಟ್ಟಾವು. ಯಾವಾಗ ಹಿಟ್ಟು ಹಾಕತ್ತೋ ಅನ್ನಕತ್ತಿಳು ನಮ್ಮವ್ವ. ಮುಗ್ದೈತಿ ಈಗ ಹಿಟ್ಟೆಲ್ಲ. ಲಾಸ್ಟ್ ಇದಿಷ್ಟ. ಇನ್ನು ಜೋಳ ಹಸ್ ಮಾಡಿ ಆಮೇಲೆ ಮಾಡೋದು ನೋಡ್ರಿ. ರೊಟ್ಟಿ ಮಾಡಕತ್ತಾರೆ ಎಲ್ಲರೂ. ನೋಡ್ರಿ ಹೆಂಗೆ ಬಿಡಾಕತ್ತಾರ ರೊಟ್ಟಿ, ಜೋಳದ ರೊಟ್ಟಿ. ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡ ಹೇಳ್ರಿ. ಜೋಳದ ರೊಟ್ಟಿ, ಕಡ್ಲಿಕಾಯಿ ಪಲ್ಯ, ಜೋಳದ ರೊಟ್ಟಿ ನೋಡ್ರಿ. ಮೇಘ ಹೊರಗೆ ಆಡತ್ತಾಳ್ರಿ. ಮೇಘನ ಕಡೆ ಎಲ್ಲ ದ್ಯಾಸ ನಮ್ಮವ್ವ ಅಂದ ಕಡೆನೇ ಐತ್ರಿ. ಆಕಿ ಓಡಾಡಕತ್ತಾಳ ಆ ಕಡೆ ಈ ಕಡೆ. ನೋಡ್ರಿ ರೊಟ್ಟಿ ಯಾರ್ಯಾರಿಗೆ ಇಷ್ಟ ರೀ ರೊಟ್ಟಿ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗೈತಿ ವಿಡಿಯೋ. ಇವತ್ತು ಲಾಂಗ್ ವಿಡಿಯೋ ಮಾಡಿ ಹಾಕಕತ್ತೇನ್ರಿ. ಯಾವಾಗೂ ಲಾಂಗ್ ವಿಡಿಯೋ ಮಾಡಿ ಹಾಕೋದಿಲ್ಲ ರೀ ನಾನು. ಇವತ್ತು ಲಾಂಗ್ ವಿಡಿಯೋ ಮಾಡಿ ಹಾಕಕತ್ತೇನೆ ನೋಡ್ರಿ. ಇನ್ನೊಂದು ಸ್ವಲ್ಪ ಹಿಟ್ಟೈತಿ ಅಷ್ಟೆ, ಅದಷ್ಟು ಆದ್ರೆ ಮುಗೀತು. ಮೇಘ ಹೋಗಿ ನಡ ನಡಕ ಡಿಸ್ಟರ್ಬ್ ಮಾಡಕತ್ತಾಳ್ರಿ. ಮೇಘ ಹೋಗಿ ನಡ ನಡಕ ಚೀಲ ತೊಗೊಂಡು ಅಡ್ಡಾಡಕತ್ತಾಳ. ನೋಡ್ರಿ ಎಷ್ಟು ಕೊಂಡ ರೊಟ್ಟಿ ಬಡ್ದಾರ. ಇನ್ನು ಎಷ್ಟು ಕೊಂಡ ರೊಟ್ಟಿ ಐತಿ ಬಡ್ಯಾಕತ್ತಾರ. ನೀರೆಲ್ಲ ಹಚ್ಚಾತ್ತಾರ. ಏ ಮೇಘ ಬಿಡದನ್ನ ಸಂಬ್ರಿ. ವಿಡಿಯೋ ಮಾಡಕ್ಕೆ ಬಿಡುದಿಲ್ರಿ ನನ್ನ ಮಗಳು, ಬರೀ ನನ್ನ ನಡ್ಕ ಬಂದ ಡಿಸ್ಟರ್ಬ್ ಮಾಡ್ತಾಳೆ ನೋಡ್ರಿ. ಕಾಲು ಬಂದ್ಬಿಟ್ಟಾವ, ಮಸ್ತ್ ಅಡ್ಡಾಡಕತ್ ಬಿಟ್ಟಾಳ. ಇಲ್ಲಿ ಹಿಂದಕ್ಕೆ ಜಾಗ ಇಲ್ರಿ ವಿಡಿಯೋ ಮಾಡ್ಬೇಕಂದ್ರೆ, ಇಷ್ಟ ಜಾಗ ರೀ. ನಮ್ಮ ಕಡೆ ಮಳೆ ಭಾಳ ಐತ್ರಿ, ಮಳೆ ಭಾಳ ಬರಾಕತೈತ್ರಿ ನಮ್ಮ ಕಡೆ. ಹಂಗೆ ಮಧ್ಯಾಹ್ನ ಊಟ ನೋಡ್ರಿ ಇದು ಜೋಳದ ರೊಟ್ಟಿ, ಕಡ್ಲಿಕಾಯಿ ಪಲ್ಯ. ನಮ್ಮ ಅಕ್ಕ ಆಕಿ ಎಲ್ಲಿ ಹೋಗಿ ಬೀಳ್ತಾಳೋ ಗೊತ್ತಿಲ್ಲ ರೀ, ಬಟ್ಟ ಬೀಳ್ತಾಳೆ. ಪೂರ್ತಿ ವಿಡಿಯೋ ನೋಡ್ರಿ ಎಲ್ಲರೂ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನೋಡ್ರಿ ಜೋಳದ ರೊಟ್ಟಿ ಹೆಂಗೆ ಆಗ್ಯಾವಂತ ಹೇಳ್ರಿ. ಯಾರ್ಯಾರಿಗಿಷ್ಟ ಜೋಳದ ರೊಟ್ಟಿ, ಕಡ್ಲಿ ಪಲ್ಯ, ಅದ್ರ ಕೂಡ ಮಜ್ಜಿಗೆ.
ಇದು ಬಿಸಿ ಬಿಸಿ ತಿಂದ್ರೆ ಚಲೋ ಹತ್ತೈತ್ರಿ, ಆರಿನ ತಿಂದ್ರೆ ರೊಟ್ಟಿ ಚಲೋ ಹತ್ತಂಗಿಲ್ಲ ರೀ. ಪ್ಲೀಸ್ ಎಲ್ಲರೂ ನೋಡಿರಿ ವೀಡಿಯೋಸ್ ಎಲ್ಲ, ಹಂಗೆ ಕಮೆಂಟ್ ಮಾಡಿ ಹಾಕ್ರಿ.
ಅಲ್ಲಿ ಸಿಕ್ಕಲ್ಲೇ ಮುಗಿಸಿ ಹೋತ.
ರೊಟ್ಟಿ ಅಲ್ವಾ, ಹಿಟ್ಟ ಚಲೋ ಇಲ್ಲದ. ಮುಗೀತ್ ನಾ ಇನ್ನ ಆಯ್ತಾ? ಬ್ಯಾಸರಾಗಿ ಹೋತಲ್ಲ ಈ ಸರಮಿದ್ ಹಿಟ್ಟು ನಿನಗ. ಏ ಮೇಘ ಹಿಡಿಬೇಡದ್ರ, ಹಿಡಿಬೇಡ, ಕೈ ಬಿಡ, ಕೈ ಬಿಡ. ವಾ ವಾ ವಾ. ಹಾಂ ನಡಿ, ಹೋಗು ನಡಿ. ನೋಡ್ದ ಅಕ್ಕಿ ರೊಟ್ಟಿ ಬಡ್ಯಾಕಂತ ಮ್ಯಾಗ ಹತ್ತಿದ. ಅಕ್ಕನ ಕೈ ನೋಡ್ರಿದ, ಅವ್ರ ಅಮ್ಮನಂತಲ್ಲಿ ಇಟ್ಟ ಅದ ಎರಡು ಕೈ
ಅಲ್ಲಿ ಮಣ್ಣು ಸುಡ. ಇಲ್ಲೇ ಮಾಡ.
ನೋಡ್ರಿ. ತಳ ಕುಂದ್ರ, ತಳ ಕುಂತ ಮಾಡ. ಅಕ್ಕಿ ರೊಟ್ಟಿ ಬಡಿಯಾಕಂತ ಮ್ಯಾಗ ಹತ್ತಿ ರೊಟ್ಟಿ ಬಡಿಯಾಕಂತ ನೋಡ್ರಿ ಇದ. ನೋಡ್ರಿ ಮ್ಯಾಗ ಹತ್ತಿ ರೊಟ್ಟಿ ಬಡಿತಾ ಅಂತ
ಸುಟ್ಕೊಂಡು ನನಗೇನಾಗ್ಬೇಕಾಗೈತಿ?
ನೋಡ್ರಿ. ಮ್ಯಾಗ ಕುಂದ್ರ ಸಣ್ಣಕತ್ತಾರ ಇವ್ರು, ಮ್ಯಾಗ ಕುಂದ್ರಸಿರು. ನೋಡ್ರಿ ಮ್ಯಾಗ ಕುಂತ ಕಡ್ಲಿ ಕಾಳು ಮ್ಯಾಗ ಕುಂತ ಕಡ್ಲಿ ಕಾಳು
ಏನು ಹಿಡಿಬೇಡ ಮತ್ತ.
ಈಗ ಸುಮ್ ಕುಂದ್ರ ಮತ್ತೆ ಅಚ್ಚಿ ಮಾಡಿ, ನೀನು ಅಚ್ಚಿ ಮಾಡು. ರೊಟ್ಟಿ ಕೆಡ್ತಂದ್ರೆ ಇಬ್ರು ಕೂಡ ಬೈತಾಳೆ ಈಗ ನಮ್ಮನ್ನ. ರೊಟ್ಟಿ ಕೆಡ್ತಂದ್ರೆ ಇಬ್ರು ಕೂಡ ಬೈತಾಳೆ ಈಗ ನಮ್ಮನ್ನ. ಇದಂತೂ ಕರೆ.
ಏಯ್ ಸರಿ ಇಲ್ಲ, ಒಂದಿಟ್ಟ ಒಂದಿಟ್ಟ ಸರಿ ಇಳಿದು ಹೋಗ್ಬಾನಿ ಮೇಗೋ.
ನೋಡ್ರಿ ಆಟ.
ಇಳಿದು ಹೋಗ್ಬಾನಿ.
ಇನ್ನು ರೊಟ್ಟಿ ಬಡ್ದು ಕೊಡೋದಿಲ್ಲ ಈಕಿನ. ಅಲ್ಲಿ ಕಡ್ಲಿಕಾಯಿ ಇಟ್ಟಾರೆ, ಕಡ್ಲಿಕಾಯಿ ತಿನ್ನಕತ್ತಾಳ. ಮೂರು ರೊಟ್ಟೆ ಕಾವ್ ನಿನ್ನರಾಗ, ಮೂರು ರೊಟ್ಟೆ ಕಾವ್ ನೋಡ್ರಿ ಫ್ರೆಂಡ್ಸರಾಗಿನ್ನ. ಈಕಿ ನೋಡ್ರಿ ಹಿಟ್ನ್ಯಾಗ ಬಂದು ಕುಂತಾಳ ಈಗ ಅಕ್ಕ. ಯಾಕ ಹಿಂಸರ ಕುಂದ್ರ, ಹಿಂಸರಿ.
ಛೇ, ಹಿಟ್ಟು ತಿನ್ಬಾರ್ದು.
ಇವು ಮಡ್ಕಿ ಕಾಳ ನೆನೆ ಹಾಕಿಟ್ಟಾರ ನೋಡ್ರಿ.
ಹಿಟ್ಟು ತಿನ್ಬಾರ್ದು ಅನ್ನಿ.
ಮಡ್ಕಿ ಕಾಳು ನೆನೆ ಹಾಕಿ ರೊಟ್ಟಿ ಮೇಘಾರ್ ಮಾಡಿದ ರೊಟ್ಟಿ ರೀ ಇವತ್ತು. ಮೇಘಾಕ ರೊಟ್ಟಿ ಬಡಿಯತ್ತಾಳ್ರಿ ಇವತ್ತು ನೋಡ್ರಿ ಇಲ್ಲಿ. ಮೇಘ ರೊಟ್ಟಿ ಬಡಿಯವ ಒಂದು, ರೊಟ್ಟಿ ಬಡಿ ಒಂದು.
ಕೋಳಿ ಹೊಡಿಲ್ಲ, ಒಳಗ ಬಂದತ್ ನೋಡ್ ಕೋಳಿ.
ದಾದು ಕೋಳಿ ಹೊಡಿ ಬಂಗಾರ ಅದನ್ನ.
ನೋಡ್ರಿ ರೊಟ್ಟಿ ಹೆಂಗೆ ಉಬ್ಬಾಕತ್ತಾವ. ರೊಟ್ಟಿ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಉಬ್ಬಾಕತ್ತಾವ ನೋಡ್ರಿ. ಆಕಿ ರೊಟ್ಟಿ ಬಡಿಯಾಕತ್ತಾಳ. ಆಕಿ ಮಾಡಿದ ರೊಟ್ಟಿ ಮ್ಯಾಗ ಬಡಿಯಾಕೆ.
ಹೋಗಿಲ್ಲ ಮ್ಯಾಲ ಹೋಗಿಲ್ಲ. ಸರಿ ಬಾ.
ಕೈ ಹಾಕ್ಬೇಡ ಮೇಘ. ಆಕಿ ರೊಟ್ಟಿ ಹಿಟ್ಟು ನಾದತ್ತಾಳ ಹಿಟ್ಟು.
ಮೇಘ ಹೊರಗೆ ಹೋಗ್ಬಿಡ್ನಿ.
ಹಿಟ್ಟು ನಾದತ್ತಾಳ ನೋಡ್ರಿ.
ಹೊರಗೆ ಹೋಗ್ನಿ.
ಮೇಘ ಏನ್ ಮಾಡತ್ತಿ ಮಮ್ಮಿ? ಮಮ್ಮಿ ನೋಡಿಲ್ಲ? ಏ ಮಮ್ಮಿ ಏನ್ ಮಾಡತ್ತಿ? ಅಚ್ಚಿ ಮಾಡತ್ತೀಯ? ಯಾರು ತಿನ್ನದೇವ ಅದನ್ನ ಅಚ್ಚಿ?
ರೊಟ್ಟಿ ಮಾಡ್. ಬಡಿ.
ನೋಡ್ರಿ ರೊಟ್ಟಿ ಮಾಡತ್ತ ನೋಡ್ರಿ ಇದು. ನೋಡ್ರಿ ಫ್ರೆಂಡ್ಸ್ ರೊಟ್ಟಿ ಹೆಂಗ್ ಮಾಡತ್ತ.
ಬಡಿ ಬಡ ಬಡ ಬಡಿ.
ನನಗಂತೂ ಮಾಡಕ್ ಬರುದಿಲ್ಲ, ಆಕೆಂತೂ ಮಾಡಕತ್ತ.
ಬಡ ಬಡ ಬಡಿ ರೊಟ್ಟಿ ಬಡಿ.
ಹಿಟ್ಟು ತೂತು.
ರೊಟ್ಟಿ ಮಾಡ ಅನ್ನಿ.
ರೊಟ್ಟಿ ಆಗೋದಿಲ್ಲ ಇವತ್ತು.
ತಗೋ, ಅಲ್ಲಿ ಗ್ಯಾಸ್ ಸಣ್ಣದ ಉರಿತೈತಿ. ತಗೊಂಡ್ ಹೋಗ್ಬಿಡು ಯವ್ವ.
ಓಕೆ ರೀ ಫ್ರೆಂಡ್ಸ್, ವಿಡಿಯೋ ಇಲ್ಲೇ ಎಂಡ್ ಮಾಡ್ತೇನೆ ರೀ. ಎಲ್ಲರೂ ವಿಡಿಯೋ ನೋಡ್ರಿ, ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಲಾಂಗ್ ವಿಡಿಯೋ ಇವತ್ತ ಮಾಡಿ ಹಾಕತ್ತೇನೆ ರೀ. ಎಲ್ಲರೂ ಸಪೋರ್ಟ್ ಮಾಡಿರಿ. Thank you so much.